PTA president ಆಗಿ ಕೆಲವರಿಗೆ ಧನ್ಯವಾದ ಹೇಳಲೇಬೇಕು. ಇಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂಥವ್ರು. ವಿಶೇಷವಾಗಿ ಕಾರ್ಯಕ್ರಮ ನಮಗೆ ಮಾನ್ಯ ಶಾಸಕರು ಇಲಾಖೆ ನಮಗೆ ಆಯೋಜನೆಗೆ ಕೊಟ್ಟಾಗ ಆತಂಕ ಇತ್ತು. ಆದರೆ ಮಾನ್ಯ ಶಾಸಕರನ್ನ ಭೇಟಿ ಮಾಡಿದ ನಂತರ ಅವರು ಅವರ ಸುಪುತ್ರಿಯಾದಂಥ ರಚನಾರವ್ರನ್ನ ಇದಕ್ಕೆ ಇನ್ಚಾರ್ಜ್ ಆಗಿ ನಮಗೆ ಕಳಿಸ್ಕೊಟ್ರು. ತದನಂತರ ಎಲ್ಲ ರೀತಿಯ ವ್ಯವಸ್ಥೆಗಳು ನಮಗೆ ತಾನೇ ತಾನಾಗಿ ಆಯಿತು. ಹಾಗಾಗಿ ವಿಶೇಷವಾಗಿ ಮಾನ್ಯ ಶಾಸಕರಿಗೆ ನಾನು ವಂದನೆಗಳನ್ನ ನಮ್ಮ ಸಂಸ್ಥೆಯ ಪರವಾಗಿ ಹೇಳೋದಕ್ಕೆ ಬಯಸ್ತೇನೆ. ಹಾಗೇನೆ ಇನ್ನೂ ಸಹ ವಿಶೇಷವಾಗಿ ಗ್ರಾಮಸ್ಥರು ಸರ್, ಜೀವನ್ ಸರ್ ನಮಗೆ ನಾವು ಇಂಥ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿದಾಗ ಅವರು ತುಂಬ ಹೃದಯದಿಂದ ನಾವು ಇದೇನೆ ಅದೇನಾಗಬೇಕು ಮಾಡ್ತೇನೆ ಅಂತೇಳಿ ಸಹಕಾರವನ್ನು ಕೊಟ್ಟರು. ಅವರನ್ನು ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ಈ ದಿನ ಎಲ್ಲ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಮಕ್ಕಳಲ್ಲಿ, ಪೋಷಕರಲ್ಲಿ, ವಿಜೇತ ಮಕ್ಕಳು ಪೋಷಕರಲ್ಲಿ ನನ್ನ ವಿನಂತಿ, ವೇದಿಕೆ ಹಾಗೇನೆ ಎಲ್ಲ ರೀತಿಯ ಸಿದ್ಧತೆಗಳು ಆಗಿದೆ. ಯಾವುದಾದ್ರೂ ಲೋಪದೋಷಗಳಿದ್ರೆ ಅದನ್ನು ಗಮನಕ್ಕೆ ತಂದು ಆ ಕಾರ್ಯಕ್ರಮದ ಸಂಪೂರ್ಣ ಲಾಭವನ್ನ ಪಡಿಬೇಕು ಅಂತ ಮನವಿಯನ್ನ ಮಾಡ್ತಾ ಈ ಬಂದಿರತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳಿಗೆ ಶುಭವನ್ನ ನಾನು ಹಾರೈಸ್ತೇನೆ. ಹಾಗೇನೆ ವೇದಿಕೆಯಲ್ಲಿ ಇನ್ನು ನಾನು ನಮ್ಮ DDPI sir ಹಾಗೇನೆ BO sir ಸಾಕಷ್ಟು ನಮಗೆ ಧೈರ್ಯವನ್ನು ತುಂಬಿ ಈ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ನಾನು ಈ ಸಂದರ್ಭದಲ್ಲಿ ನಾನು ನೆನೀತೇನೆ. ವಿಶೇಷವಾಗಿ
ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಈ ಕ್ಷೇತ್ರದ ಈ ಭಾಗದ ಜನಪ್ರಿಯ ಶಾಸಕರಾದ ಶ್ರೀನಿವಾಸ ನಾರಾಯಣವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಈ ಸಮಸ್ತ ಬಳ್ಳಾವರದ ಪೋಷಕವೃಂದದವರೇ, ವಿದ್ಯಾರ್ಥಿಗಳೇ ಹಾಗೂ ದಾನಿಗಳೇ, ಈ ಕಾರ್ಯಕ್ರಮ ಅಂತಕ್ಕಂಥದ್ದು ತುಂಬಾ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ ನಾನು.
ಅವರಿಗೆ ಅಭಿನಂದನೆಗಳು. ಈಗ ಶ್ರೀಯುತ ಮನೋಜ್ ಕುಮಾರ್ ಸರ್.
PTA president ಆಗಿ ಕೆಲವರಿಗೆ ಧನ್ಯವಾದ ಹೇಳಲೇಬೇಕು. ಇಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂಥವ್ರು. ವಿಶೇಷವಾಗಿ ಕಾರ್ಯಕ್ರಮ ನಮಗೆ ಮಾನ್ಯ ಶಾಸಕರು ಇಲಾಖೆ ನಮಗೆ ಆಯೋಜನೆಗೆ ಕೊಟ್ಟಾಗ ಆತಂಕ ಇತ್ತು. ಆದರೆ ಮಾನ್ಯ ಶಾಸಕರನ್ನ ಭೇಟಿ ಮಾಡಿದ ನಂತರ ಅವರು ಅವರ ಸುಪುತ್ರಿಯಾದಂಥ ರಚನಾರವ್ರನ್ನ ಇದಕ್ಕೆ ಇನ್ಚಾರ್ಜ್ ಆಗಿ ನಮಗೆ ಕಳಿಸ್ಕೊಟ್ರು. ತದನಂತರ ಎಲ್ಲ ರೀತಿಯ ವ್ಯವಸ್ಥೆಗಳು ನಮಗೆ ತಾನೇ ತಾನಾಗಿ ಆಯಿತು. ಹಾಗಾಗಿ ವಿಶೇಷವಾಗಿ ಮಾನ್ಯ ಶಾಸಕರಿಗೆ ನಾನು ವಂದನೆಗಳನ್ನ ನಮ್ಮ ಸಂಸ್ಥೆಯ ಪರವಾಗಿ ಹೇಳೋದಕ್ಕೆ ಬಯಸ್ತೇನೆ.
ಹಾಗೇನೆ ಇನ್ನೂ ಸಹ ವಿಶೇಷವಾಗಿ ಗ್ರಾಮಸ್ಥರು ಸರ್, ಜೀವನ್ ಸರ್ ನಮಗೆ ನಾವು ಇಂಥ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿದಾಗ ಅವರು ತುಂಬ ಹೃದಯದಿಂದ ನಾವು ಇದೇನೆ ಅದೇನಾಗಬೇಕು ಮಾಡ್ತೇನೆ ಅಂತೇಳಿ ಸಹಕಾರವನ್ನು ಕೊಟ್ಟರು. ಅವರನ್ನು ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ಈ ದಿನ ಎಲ್ಲ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಮಕ್ಕಳಲ್ಲಿ, ಪೋಷಕರಲ್ಲಿ, ವಿಜೇತ ಮಕ್ಕಳು ಪೋಷಕರಲ್ಲಿ ನನ್ನ ವಿನಂತಿ, ವೇದಿಕೆ ಹಾಗೇನೆ ಎಲ್ಲ ರೀತಿಯ ಸಿದ್ಧತೆಗಳು ಆಗಿದೆ. ಯಾವುದಾದ್ರೂ ಲೋಪದೋಷಗಳಿದ್ರೆ ಅದನ್ನು ಗಮನಕ್ಕೆ ತಂದು ಆ ಕಾರ್ಯಕ್ರಮದ ಸಂಪೂರ್ಣ ಲಾಭವನ್ನ ಪಡಿಬೇಕು ಅಂತ ಮನವಿಯನ್ನ ಮಾಡ್ತಾ ಈ ಬಂದಿರತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳಿಗೆ ಶುಭವನ್ನ ನಾನು ಹಾರೈಸ್ತೇನೆ. ಹಾಗೇನೆ ವೇದಿಕೆಯಲ್ಲಿ ಇನ್ನು ನಾನು ನಮ್ಮ DD pi sir ಹಾಗೇನೆ BO sir ಸಾಕಷ್ಟು ನಮಗೆ ಧೈರ್ಯವನ್ನು ತುಂಬಿ ಈ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ನಾನು ಈ ಸಂದರ್ಭದಲ್ಲಿ ನಾನು ನೆನೀತೇನೆ. ವಿಶೇಷವಾಗಿ.
ಮಟ್ಟದ ಒಂದು ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಡೆದು ಈ ದಿನ ಜಿಲ್ಲಾ ಮಟ್ಟಕ್ಕೆ ಬಂದು ನಿಂತಿದೆ. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಗಳ 7, 6, 7 ತರಗತಿ, ಪ್ರೌಢಶಾಲೆಗಳ ಮಟ್ಟದಲ್ಲಿ 8, 9 ಮತ್ತು 10 ಹಾಗೂ 11, 12ನೇ ತರಗತಿಗಳ ಒಂದು ಪ್ರತಿಭೆಗಳ ಒಂದು ಸ್ಪರ್ಧೆ ಈ ದಿನ ಈ ಒಂದು ವೇದಿಕೆಯಲ್ಲಿ ಸುಸಜ್ಜಿತವಾದಂಥ ಈ ಸೆಂಟೆನ್ಸ್ ಕಟ್ಟಡದಲ್ಲಿ ಪ್ರತಿ ಕೊಠಡಿಯಲ್ಲೂ ಕೂಡ ಈ ಒಂದು 25 ಕಾರ್ಯಕ್ರಮಗಳ ಒಂದು ಸ್ಪರ್ಧೆಗಳು ನಡೆಯುತ್ತೆ. 95 ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳ ಒಂದು ತೀರ್ಪನ್ನು ನೀಡಲು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ನಂತರ ಈ ಜಿಲ್ಲೆಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥವ್ರು, ಅಂದರೆ ಪ್ರಶಸ್ತಿಯನ್ನ ಪಡೆದಂಥವರು ರಾಜ್ಯ ಮಟ್ಟದ ಒಂದು ಪ್ರತಿಭಾ ಕಾರಂಜಿ ಸ್ಪರ್ಧೆಗಳಿಗೆ ಹೋಗ್ಬೇಕಾಗಿರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೇ ಪ್ರೈಸನ್ನು ಪಡೆದಿರ್ತಕ್ಕಂಥವ್ರಿಗೆ 400 ರೂಪಾಯಿಗಳ ಒಂದು ಗೌರವಧನ, ಎರಡನೇ ಪ್ರೈಸ್ ತಗೊಂಡವ್ರಿಗೆ 400 ರೂಪಾಯಿ, ಮೊದಲನೇ ಪ್ರೈಸ್ ತಗೊಂಡವ್ರಿಗೆ 500 ರೂಪಾಯಿ ಮತ್ತು ಮೂರನೇ ಪ್ರೈಸ್ ತಗೊಂಡಿರ್ತಕ್ಕಂಥವ್ರಿಗೆ 300 ರೂಪಾಯಿಗಳ ಒಂದು ಗೌರವಧನವನ್ನು ಆನ್ಲೈನ್ ಮೂಲಕ ಅವರ ಅಕೌಂಟ್ಗೆ ನಾವು ನೀಡ್ತೀವಿ. ಈ ಕಾರ್ಯಕ್ರಮಗಳಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ಪರ್ಧಿಗಳು ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳು. ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಕಂಠಪಾಠ, ಕನ್ನಡ, ಇಂಗ್ಲೀಷು, ಉರ್ದು, ಮರಾಠಿ, ಧಾರ್ಮಿಕ ಪಠಣ, ದೇಶಭಕ್ತಿ ಗೀತೆ, ಪ್ರಬಂಧ ರಚನೆ, ಕತೆ ಹೇಳ್ತಕ್ಕಂಥದ್ದು, ಈ ರೀತಿ ಟೋಟಲ್ 12 ಹಾಗೆ 8ರಿಂದ 12ನೇ ತರಗತಿ ಮಕ್ಕಳಿಗೆ ಕಲೋತ್ಸವ ಸಂಬಂಧಪಟ್ಟಂತೆ ಧಾರ್ಮಿಕ ಪಠಣ, ಜಾನಪದ ಗೀತೆ, ಭಾವಗೀತೆ, ಭರತನಾಟ್ಯ, ಪ್ರಬಂಧ ರಚನೆ, ಚಿತ್ರಕಲೆ, ಮಿಮಿಕ್ರಿ, ಚರ್ಚಾ ಸ್ಪರ್ಧೆ, ಗಜಲ್ಲು, ರಂಗೋಲಿ, ಕವನ, ಪದ್ಯ, ವಾಚನ, ಆಶು ಭಾಷಣ ಸ್ಪರ್ಧೆಗಳು, ಈ ರೀತಿ ಒಟ್ಟು 25 ಈ ಸ್ಪರ್ಧೆಗಳನ್ನು ಈ ದಿನ ಇಲ್ಲಿ ನಡೀತವೆ. ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳಿಗೆ ಇಲ್ಲಿನ ಸ್ಥಳೀಯರು, ಮಾನ್ಯ ಶಾಸಕರು ಮತ್ತು ಅವರ ಅನುಯಾಯಿಗಳು ಎಲ್ಲ ರೀತಿಯ ಒಂದು ಸಹಕಾರವನ್ನು ನೀಡಿ ಮಕ್ಕಳಿಗೆ, ರಾತ್ರಿ ಬಂದಿರತಕ್ಕಂಥ ಮಕ್ಕಳಿಗೆ ಹಾಸ್ಟೆಲಲ್ಲಿ ಊಟ ವಸತಿ, ಬೆಳಿಗ್ಗೆ ಬಂದಿರತಕ್ಕಂಥ ಮಕ್ಕಳಿಗೆ ಕಾಫಿ ತಿಂಡಿ, ಮತ್ತು ಮಧ್ಯಾಹ್ನ ಊಟ, ನಂತರ ಕಾರ್ಯಕ್ರಮ ಮುಗಿದ ನಂತರ ಸ್ನ್ಯಾಕ್ಸು, ಮತ್ತು ಹೋಗ್ಲಿಕ್ಕೆ ದೂರ ಆಗ್ತಕ್ಕಂಥ ಮಕ್ಕಳಿಗೆ ಇಲ್ಲೇ ಉಳ್ಕೊಳ್ಳೋ ಒಂದು ವ್ಯವಸ್ಥೆ ಮುರಾರ್ಜಿ ಶಾಲೆಯಲ್ಲಿ ಕಲ್ಪಿಸಲಾಗಿದೆ. ಎಲ್ಲರಿಗೂ ರಕ್ಷಣೆ ಇದೆ. ಎಲ್ಲರಿಗೂ ನಮ್ಮ ಆರೋಗ್ಯ ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ, ಸಮಾಜ ಕಲ್ಯಾಣ ಇಲಾಖೆಯಿಂದ ಎಲ್ಲ ರೀತಿಯ ಒಂದು ನೆರವನ್ನು ನೀಡಲಿದ್ದಾರೆ. ಒಂದು ಮಕ್ಕಳಿಗೆ ಆರೋಗ್ಯದಲ್ಲಿ ಏರುಪೇರಾದರೆ ಆರೋಗ್ಯದ ಇಲಾಖೆಯವರು ಮತ್ತು ರಕ್ಷಣೆಗೆ ಪೊಲೀಸ್ ಇಲಾಖೆಯವರು, ವಸತಿಗೆ ಸಮಾಜ ಕಲ್ಯಾಣ ಇಲಾಖೆಯವರು, ಎಲ್ಲಕ್ಕೂ ಮಿಗಿಲಾಗಿ ಶಿಕ್ಷಣ ಇಲಾಖೆ, ಎಲ್ಲ ಇಲಾಖೆಗಳ ಮಾತೃ ಇಲಾಖೆ. ಈ ಒಂದು ಕಾರ್ಯಕ್ರಮವನ್ನು ಸುಗಮವಾಗಿ ಸುಲಲಿತವಾಗಿ ನಡೆಯಲು ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ನಮ್ಮ ಘನ ಸರ್ಕಾರದ ಈ ಒಂದು ಕಾರ್ಯಕ್ರಮವು ಇಂದು ನಮ್ಮ 8 ತಾಲೂಕುಗಳ ಒಂದು ವ್ಯಾಪ್ತಿಯಲ್ಲಿ ನಡೆದು ಈ ಜಿಲ್ಲಾ ಮಟ್ಟದಲ್ಲಿ ತರೀಕೆರೆ ಬೀರೂರು ಶೈಕ್ಷಣಿಕ ವಿಭಾಗದಲ್ಲಿ ತರೀಕೆರೆ ಶಾಸಕರ ಒಂದು ವ್ಯಾಪ್ತಿಯಲ್ಲಿ ನಡೀತಾ ಇದ್ದು ಈ ಎಲ್ಲ ಕಾರ್ಯಕ್ರಮಗಳಿಗೆ ನೆರವನ್ನು ನೀಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಮಕ್ಕಳು ಸ್ಪೋರ್ಟ್ಸ್.
ವ್ಯವಸ್ಥಾಪಕರು ಆಗಿರ್ತಕ್ಕಂಥ ಸಿಸ್ಟರ್ ಎಲ್ಸಿ ರವರಿಗೆ ಈ ವೇದಿಕೆ ಪರವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಈ ಶಾಲೆಯ ಸಂಬೋಧಕರಾಗಿರ್ತಕ್ಕಂಥ ಸಿಸ್ಟರ್ ಮೇರಿ ಕುಟ್ಟಿಯವರಿಗೆ ಈ ಕಾರ್ಯಕ್ರಮದ ಪರವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಲಿಕ್ಕೆ ಒಂದು ಬಂದು ಪ್ರಿಲಿಮಿನರಿ ಪೂರ್ವಸಿದ್ಧತಾ ಸಭೆಯನ್ನು ಮಾಡಿದಾಗ ಸ್ವಲ್ಪ ಆತಂಕ ಇತ್ತು. ಆಗ ನಮಗೆ ಧೈರ್ಯವಾಗಿ ನಿಂತಂಥವರು ಸೇಂಟ್ ಆನ್ಸ್ ಶಾಲೆಯ ಸಲಹಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರಿ ರಚನಾ ಮೇಡಮ್ರವರು, ಸರ್ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಾವು ಮಾಡಿಕೊಡ್ತೇವೆ ಅಂತೇಳಿ ಶಾಲೆಯ ಆಡಳಿತ ಮಂಡಳಿಯವರ ಜೊತೆಯಲ್ಲಿ ನಾವು ರೆಡಿಯಾಗಿದ್ದೇವೆ ಸರ್, ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡೋಣ ಅಂತೇಳಿ ಇಲಾಖೆಗೆ ಬೆನ್ನೆಲುಬಾಗಿ ನಿಂತು ಈ ಆಡಳಿತ ಮಂಡಳಿಯ ಜೊತೆಯಲ್ಲಿ ಸಂಪೂರ್ಣವಾಗಿ ಕಾರ್ಯಕ್ರಮವನ್ನು ಉಸ್ತುವಾರಿಯನ್ನು ಮಾಡಿದಂಥ ಕುಮಾರಿ ರಚನಾ ಮೇಡಮ್ರವರಿಗೆ ಈ ವೇದಿಕೆ ಪರವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿದ್ದ ಶ್ರೀಯುತ ಆಗಿರ್ತಕ್ಕಂಥ NG Ramesh sir ಅವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಈ ಶಾಲೆಯ ಪೋಷಕ ಪ್ರತಿನಿಧಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮನೋಜ್ ಕುಮಾರ್ PA sir ಹಗಲು ರಾತ್ರಿ ಈ ಕಾರ್ಯಕ್ರಮಕ್ಕೋಸ್ಕರ ಒಂದು ನಿಮಿಷನೂ ಊಟ ಮಾಡದೆ ಅವಿರತ ಶ್ರಮದಿಂದ ಈ ಕಾರ್ಯಕ್ರಮ ಅದ್ದೂರಿಯಾಗಲಿಕ್ಕೆ ಶ್ರಮಿಸಿದ್ದಾರೆ ಮನೋಜ್ ಕುಮಾರ್ ಸರ್ ಅವರು. ಅವರಿಗೆ ಇಲಾಖೆ ಪರವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಶ್ರೀಯುತ ಬೈರೇಗೌಡರು, ಅಧ್ಯಕ್ಷರು, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಇವರಿಗೆ ಈ ಕಾರ್ಯಕ್ರಮದ ಪರವಾಗಿ ನಾನು ಹೃತ್ಪೂರ್ವಕ.
ಯಾಕೆಂದರೆ ಈ ದಿನವನ್ನ ನಾವೆಂದಿಗೂ ಮರೆಯಲು ಸಾಧ್ಯವಿಲ್ಲ. ಈ ಪುಟ್ಟ ಊರು ಇಡೀ ಜಿಲ್ಲೆಯ ಮಕ್ಕಳನ್ನ ಒಗ್ಗೂಡಿಸಿ ಒಂದು ಸಂಭ್ರಮ ಸಂತೋಷದ ವಾತಾವರಣವನ್ನ ರೂಪಿಸಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಲು ನಮ್ಮ ಶಿಕ್ಷಣ ಇಲಾಖೆಯವರು, ಎಲ್ಲ ಸಂಘಟಕರು, ನಮ್ಮ ಶಿಕ್ಷಕ ವೃಂದದವರು, ನಮ್ಮ ದಾನಿಗಳು, ಹಿತೈಷಿಗಳು, ಕಾರ್ಯ ನಮ್ಮಿಂದ ಸಾಧ್ಯ ಎಂಬುದನ್ನ ನಮ್ಮ ಜಿಲ್ಲೆಗೆ ಪ್ರಕಟಪಡಿಸಿದ್ದಾರೆ. ಅವರೆಲ್ಲರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ನಿಟ್ಟಿನಲ್ಲಿ ಒಂದೆರಡು ಸಾಲುಗಳು ಈ ರೀತಿ ಇವೆ. ಸಂತಸ ಸಂಭ್ರಮವು ಉಲ್ಲಾಸ ಅನುಪಮವು ಮನದಲ್ಲಿ ಮನೆ ಮಾಡಿದೆ ಇಂದು, ಹೃದಯವು ಮಿಡಿದಿದೆ, ಮನವಿಂದು ನಲಿದಿದೆ. ಅಭಿನಂದನೆ ನಿಮಗೆ ಎಲ್ಲ ಸಂಘಟಕರೇ, ನಿಮಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ನಾವು ಸಲ್ಲಿಸುತ್ತೇವೆ. ನಮ್ಮ ಚಪ್ಪಾಳೆಯ ಮೂಲಕ ಅಭಿನಂದನೆಗಳನ್ನು ನಾವು ಸಲ್ಲಿಸೋಣ. ಈಗಿರಬೇಕಾದರೆ ಪ್ರತಿಭಾ ಕಾರಂಜಿ ಮತ್ತು ಕಲಿಕೋತ್ಸವ ಎಂದರೆ ಏನು? ಒಂದು ನದಿಯ ಉಗಮ.
ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿಭಾಗದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ನಮ್ಮ ಕ್ಷೇತ್ರದ ಬಳ್ಳಾವರದ ಸೈಂಟ್ ಆನ್ಸ್ ಶಾಲೆಯಿಂದ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರತಕ್ಕಂಥ ಮುಖ್ಯವಾಗಿ ಪೂಜನೀಯ ಗುರು ಫಾದರ್ ಪೌಲ್ ಮಚೋದೋ ಅವರೇ, ಸಿಸ್ಟರ್ ಎಲ್ಸಿ ಅವರೇ, ಸಿಸ್ಟರ್ ಮೇರಿ ಕುಟ್ಟಿ ಅವರೇ, ರಚನಾ ಅವರೇ ಮತ್ತು NG Ramesh ಅವರೇ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೆಸಲಿಕ್ಕೆ ಸಹಕಾರ ಮಾಡಿದಂತಹ ಬ್ಲೂ ಮೌಂಟೇನ್ ಎಸ್ಟೇಟ್ನ ಜೀವನ್ ಅವರೇ, ಮತ್ತೋರ್ವ ತಿರುಮಲ ಎಸ್ಟೇಟ್ನ ಶಿವಕುಮಾರ್ ಅವರೇ, ಬೃಂದಾವನ ಹೋಮ್ ಸ್ಟೇನ ಅಜಯ್ ಅವರೇ ಮತ್ತು ಝೆಡ್ ಪಾಯಿಂಟ್ನ ಅಬೂಬಕರ್ ಅವರೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಅಬು ಕುಟ್ಟಿ ಅವರೇ ಮತ್ತು ಬಹಳ ಎಲ್ಲ ಇದರಲ್ಲೂ ಕೂಡ ಕೆಲಸ ಮಾಡ್ತಾ ಬಂದಿರತಕ್ಕಂಥ, ನಾವು ಹಿಂದೆ 14, 15, 15ರಲ್ಲಿ ಜಿಲ್ಲಾ ಮಟ್ಟದ ಸ್ಪರ್ಧೆಯನ್ನ ಇದೇ ಊರಲ್ಲಿ ಆಯೋಜಿಸಿದ್ವಿ ಹಿಂದಳ್ಳಿಯಲ್ಲಿ. ಅವತ್ತು ಕೂಡ ಬೇರೆ ಊರು ಶಿವಮೊಗ್ಗದಿಂದ ಬೇರೆ ಕಡೆಯಿಂದ ಎಲ್ಲ ಕರೆಸಿ, ಪರಿಣಿತರನ್ನ ಕರೆಸಿ ತುಂಬಾ ಚೆನ್ನಾಗಿ ಯಾವುದೇ ರೂಪ ಲೋಪ ಆಗಬಾರ್ದು, ಒಬ್ಬೊಬ್ರು ಪಕ್ಕಕ್ಕೊಬ್ಬರು ಕೂರ್ತಾರೆ, ಅಲ್ಲೊಬ್ಬ ಇಲ್ಲೊಬ್ಬ ಕೂರಿಸಿ ಕೊನೆಗೆ ಅವ್ರು ನಮ್ಮ ಟೋಟ್ಲ್ ಮಾಡಿ ಜಡ್ಜ್ಮೆಂಟ್ ಕೊಡ್ತಕ್ಕಂಥದ್ದು. ಇವತ್ತು ಮಕ್ಕಳು ತಮ್ಮ ಪ್ರತಿಭೆ, ನಾವಿದ್ದಾಗ ಈ ಪ್ರತಿಭಾ ಕಾರಂಜಿ ಇರಲಿಲ್ಲ. ಗೋವಿಂದೇಗೌಡರು ಮಿನಿಸ್ಟರ್ ಆದಾಗ ಅವರು ಪ್ರಥಮವಾಗಿ ಅವರು ಎಜುಕೇಶನ್ ಮಿನಿಸ್ಟರ್ ಆಗಿದ್ರು. ಅವಾಗ ಪ್ರತಿಭಾ ಕಾರಂಜಿ ಅನ್ನತಕ್ಕಂಥದ್ದನ್ನ ಪ್ರಾಯೋಗಿಕವಾಗಿ ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ರು. ಇತ್ತೀಚೆಗೆ ಅದು ರಾಜ್ಯಾದ್ಯಂತ ಪ್ರತಿಭಾ ಕಾರಂಜಿ ಆಗ್ತಾ ಇದೆ. ನಿಜವಾಗ್ಲೂ ಕೂಡ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಮಕ್ಕಳಲ್ಲಿ ಒಬ್ಬೊಬ್ಬರ ಹತ್ರ ಒಂದು ಪ್ರತಿಭೆ ಇರ್ತದೆ, ಅದನ್ನು ಗುರುಸ್ಕೊಳ್ತಕ್ಕಂಥದ್ದು ಇದೊಂದು ಒಳ್ಳೆಯ ವೇದಿಕೆ. ಇವತ್ತು ಬಂದಿರತಕ್ಕಂಥವರೆಲ್ಲ ಕ್ಲಸ್ಟರ್ ಮತ್ತು ತಾಲೂಕು ಮಟ್ಟದಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಬಂದಿದ್ದೀರಿ. ನಾನು ಹೇಳ್ತಕ್ಕಂಥದ್ದು ಜಿಲ್ಲಾ ಮಟ್ಟದಲ್ಲಿ ನೀವೆಲ್ಲ ಗೆಲ್ಲಬೇಕು, ಗೆದ್ದು ರಾಜ್ಯ ಮಟ್ಟದಲ್ಲೂ ಗೆದ್ದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೂಡ ಹೋಗ್ಬೇಕು ಅನ್ನತಕ್ಕಂಥದ್ದು ನನ್ನ ಆಸೆ. ಜೊತೆಗೆ MC ಹಳ್ಳಿಯಲ್ಲಿ ನಮ್ಮ ಸಣ್ಣ ಬಡವ ಮಗಳು ಅವಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಸೆಲೆಕ್ಷನ್ ಆಗಿದ್ದಾಳೆ. MC ಹಳ್ಳಿ ಬಡ ಕೂಲಿ ಮಾಡತಕ್ಕಂಥ ಮಗಳು ರಾಷ್ಟ್ರ ಮಟ್ಟದಲ್ಲಿ ಈಗ ಅವಳು ಸ್ಪೋರ್ಟ್ಸ್ ಅಲ್ಲಿ ಸೆಲೆಕ್ಷನ್ ಆಗಿದೆ. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಈಗ ಅಂತಾರಾಜ್ಯ ಮಟ್ಟಕ್ಕೂ ಕೂಡ ಸೆಲೆಕ್ಷನ್ ಆಗಿದ್ದಾಳೆ. ನಿಜವಾಗ್ಲೂ ಕೂಡ ಅದು ನಿಜ ನಿಮ್ಮೆಲ್ಲರ ಇವತ್ತು ನೀವೇನು ನೀವು ಸ್ಪೋರ್ಟ್ಸ್ ಅಲ್ಲಿ ಗೆದ್ರೆ ಮತ್ತು ಇದರಲ್ಲಿ ಇದು ಪ್ರತಿಭೆಗಳಿದ್ರೆ ಇವತ್ತು ಸ್ಪೋರ್ಟ್ಸ್ ಅಲ್ಲಿ ಗೆದ್ದರೂ ಕೂಡ ಕೆಲಸ ಕೊಡ್ಬೇಕಾದ್ರೆ ಅಂಕ ಕೊಡ್ತಕ್ಕಂಥ ಒಂದು ತೀರ್ಮಾನವನ್ನು ಸರ್ಕಾರ ಮಾಡಿದೆ. ಅದಕ್ಕೋಸ್ಕರ ಎಲ್ಲ ಮಕ್ಕಳು ಕೂಡ ಬರೀ ಓದೋದ್ರ ಜೊತೆಗೆ ಸಂಪೂರ್ಣವಾಗಿ ನಾವೆಲ್ಲ ಪೂರ್ಣ ಪ್ರಜ್ಞರಾಗಬೇಕು ಅಂತಂದ್ರೆ ನಮ್ಗೆಲ್ಲದೂ ಇರಬೇಕು. ಓದ್ರ ಜೊತೆಗೆ ಕ್ರೀಡೆನೂ ಇರಬೇಕು, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೇಕು, ತಮ್ಮ ಪ್ರತಿಭೆಗಳೆಲ್ಲದೂ ಕೂಡ ಇದ್ರೆ ಮಕ್ಕಳು ಪೂರ್ಣವಾಗಿ ಆಗ್ತದೆ ಅಂತ ಮಾತುಗಳನ್ನು ಹೇಳ್ತಾ, ಇವತ್ತು ಏನು ನಮ್ಮಲ್ಲಿ ಇವತ್ತು ಮುಂಚೆ ಎಲ್ಲ ಕ್ಯಾಶ್ ಪ್ರೈಸ್ ಜಾಸ್ತಿ ಇರಲಿಲ್ಲ. ಇವತ್ತು ಪ್ರತಿಯೊಂದು ಆಟದಲ್ಲೂ ಪ್ರಥಮ ಬಹುಮಾನ 500 ರೂಪಾಯಿ ಕೊಡ್ತಾ ಇದ್ದಾರೆ, ಎರಡನೇ ಬಹುಮಾನ 400 ರೂಪಾಯಿ ಕೊಡ್ತಾ ಇದ್ದಾರೆ, ಮೂರನೇ ಬಹುಮಾನ 300 ರೂಪಾಯಿ ಕೊಡ್ತಾ ಇದ್ದಾರೆ. ಇವತ್ತು ನಿಜವಾಗ್ಲೂ ಕೂಡ ನಮ್ಮ ಕಾರ್ಯಕರ್ತರುಗಳು ಇಲ್ಲಿ ಇದ್ದಾರೆ, ಅಬ್ಬು ಕುಟ್ಟಿಯವರೆಲ್ಲ, ಗೋಪಿಯವರೆಲ್ಲ ತುಂಬಾ ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು ಹಗಲು ರಾತ್ರಿ ಕೆಲಸ ಮಾಡಿ ತಮ್ಮ ತನು ಮನ ಧನವನ್ನ ಅರ್ಪಿಸಿದ್ದಾರೆ ಈ ಗ್ರಾಮಸ್ಥರುಗಳೆಲ್ಲ. ಅವರೆಲ್ಲರೂ ಕೂಡ ನೆನೆಸ್ಕೊಳ್ತಕ್ಕಂಥದ್ದು ನನ್ನ ಒಂದು ಕರ್ತವ್ಯ ಅಂತ ಹೇಳ್ತಾ, ಇವತ್ತು ಸೈಂಟ್ ಶಾಲೆಯವರು ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳು ನನಗೆ ಇನ್ನೂ ಬೇಕಾದ್ರೆ ಬೆಳಗ್ಗೆ 9:30 ಅಂತಿತ್ತು, ನಾನು ಅದು 9:30 10:30 ಶುರುವಾಗೋದ್ರ ಕಡೆ ಇದು ತುಂಬಾ ಲೇಟಾಗಿ ಶುರು ಆಯಿತು ಕಾರ್ಯಕ್ರಮ. ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಹೋಗ್ಲೇಬೇಕಾಗಿದೆ. ಅದರಿಂದ ನಿಮ್ಮೆಲ್ಲರಿಗೂ ಶುಭ ಹಾರೈಸ್ತಾ ಇದ್ದೇನೆ. ಎಲ್ಲರೂ ಕೂಡ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಗೆಲ್ಲಿಕ್ಕೆ ಪ್ರತಿಭೆ ಅಂದ್ರೆ ಎಲ್ಲರೂ ಒಬ್ಬೊಬ್ರು ಇಬ್ಬರು ಗೆಲ್ತೀರಾ, 3 ಜನ ಗೆಲ್ತೀರಾ, ಇನ್ನು ಉಳಿದವರೆಲ್ಲ ಸೋಲು ಗೆಲುವಿನ ಮೆಟ್ಲು ಅಂದ್ಕೊಂಡು ಮುಂದಿನ ಬಾರಿ ಆ ಪ್ರಯತ್ನವನ್ನ ಪಟ್ಟಾಗ ನೀವು ಕೂಡ ಪ್ರೈಸ್ ತಗೋಬಹುದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೆ ಶುಭ ಹಾರೈಸಿ ನನ್ನ ಮಾತುಗಳು ಮುಗಿಸ್ತಿದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದ. Thank you very much.
ತಾಲೂಕಿನ ಜನಮೆಚ್ಚಿದ ನಾಯಕರು, ಜನಾನುರಾಗಿಗಳು ಆದಂತಹ ಮತ್ತು ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಮಹತ್ವ ಕೊಟ್ಟು ಹಲವಾರು ಉತ್ತಮ ಕಾರ್ಯಗಳನ್ನು ಮಾಡಿರುವಂತಹ ನಮ್ಮ ನಿಮ್ಮೆಲ್ಲರ ನಾಯಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ GS. Srinivas ಇವರು. 60ರ ಹರೆಯದ ಇವರ ಜೀವನೋತ್ಸಾಹ 16 ಹರೆಯದ ಇಲ್ಲಿ ನೆರೆದಿರುವಂತಹ ಮಕ್ಕಳಿಗೆ ಸತ್ಪ್ರೇರಣೆಯಾಗಲಿದೆ ಎನ್ನುವುದರಲ್ಲಿ ಸಂದೇಹವಿಲ್ಲ. ಈಗ ಇವರಿಗೆ.